ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ತೆ, ಹೇಳಿ ಸರ್.
ಸರ್ ನಮಸ್ತೆ, ಇದು ಹೋಂಡಾ ಯಾವುದು ಅಮೇಜ್ ಗಾಡಿ?
Amaze sir.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು 2014 ಮಾಡಲು, second owner.
2014?
2014.
Second ಓನರಾ?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಹಾಂ, ಕಟ್ಕೊಡ್ತೀವಿ ಸರ್ ನಾವು ಅದು.
ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ಟೈರ್ ಕಂಡೀಷನ್ ಅಣ್ಣ?
ಸರ್, 100% ಇದೆ.
ಲೋನು ಯಾವುದಿಲ್ಲ ಅಲ್ಲ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 50,000 ಓಡಿದೆ.
50,000 ಓಡಿದೆಯಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ? ಎಲ್ಲ
100% ಇದೆ.
ಗಾಡಿದ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸರ್, ಇದು leather seats, music systems, power steering, power windows.
System, air
ಕಂಪ್ನಿಯಿಂದ ಏನೇನು ಬಂದಿದೆ ಅದೆಲ್ಲ ಇದೆ.
2000 ಎಷ್ಟು ಮಾಡಲು?
2014.
14?
14.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಬರುತ್ತೆ 18-20 ಬರುತ್ತೆ.
20 ಬಂದು ಕೊಡುತ್ತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಬೆಂಗಳೂರು ಡಿಸ್ಟಿಕ್ಕು, ಹೊಸಕೋಟೆ ತಾಲೂಕು, ಟೌನು.
ಹೌದು.
ಹಾಂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ ಸರ್, ಮಾಡಿಸಿಲ್ಲ.
ಏನು ಮಾಡಿಸಿಲ್ಲ?
ಇಲ್ಲ.
ಲೋನು ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ನಾನು 4 ಲಕ್ಷ ಹೇಳ್ತಾ ಇದ್ದೀನಿ. 3.5 ಫೈನಲ್ಗಾದರೆ ಕೊಡ್ತೀನಿ.
4 ಲಕ್ಷ ಹೇಳ್ತಾ ಇದ್ದೀರಾ?
3.5ಗೆ ಫೈನಲ್ ಕೊಡ್ತೀನಿ.
3.50ಕ್ಕೆ ಫೈನಲ್ ಆಗುತ್ತೆ.
ಹೌದು.
2014, ಓನರ್ ಎಷ್ಟಂದರೆ?
Sir, second owner.
Second owner. Documents ಮಾಡಿಸ್ಕೊಡ್ತೀರಾ?
Documents, insurance lapse ಆಗಿದೆ. ನನ್ನ ರೇಟ್ಗೆ ಬಂದರೆ ನಾನು ಕಟ್ಕೊಡ್ತೀನಿ.
ಇಲ್ಲ ಬಂದರೆ ಮಾಡಿಸ್ಕೊಡ್ತೀರಾ?
ಇಲ್ಲ, ನಾವೇ ಕಟ್ಕೊಡ್ತೀನಿ ಅಂದರೆ ಅವರೇ ಕಟ್ಕೊಂಡ್ಬಂದು ಮಾಡಿಸ್ಕೊಂಬಂದು ಬೇಕಾದರೆ.
ಹಾಂ ಹಾಂ. 3.5 ಫೈನಲ್ ಇದು?
ಫೈನಲ್.
ಲೊಕೇಶನ್ ಎಲ್ಲ ಅಂದರೆ ಗಾಡಿ ಇರೋದು?
ಸರ್, ಇದು ಬೆಂಗಳೂರು ಡಿಸ್ಟಿಕ್ಕು, ಹೊಸಕೋಟೆ ಟೌನು.
ಹೊಸಕೋಟೆ ಟೌನ್.
ಹಾಂ, ಮನೆ ಹತ್ರ ಇದೆ ಗಾಡಿ, ಫ್ಯಾಮ್ಲಿ ಗಾಡಿ.
ಹ್ಞೂ ಹ್ಞೂ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ sir.
Thank you.
Okay.